ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಸದಾ ಶಂ ಸುಧಾತ್ಮಕಂ ಪರಿತ್ರಾಣಾಯ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅಧರ್ಮದ ಅನ್ಯಾಯ ಹೆಚ್ಚಾದಾಗ, ನಮ್ಮಂತ ಕಾಳಧನಿಕರ ಅಟ್ಟಹಾಸ ದಬ್ಬಾಳಿಕೆ ಹೆಚ್ಚಾದಾಗ ಇದನ್ನ ಮಟ್ಟ ಹಾಕೋದಿಕ್ಕೆ ಆ ದೇವರು ಯಾವುದಾದ್ರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಅಂತ. ಇದು ಕಲಿಯುಗ. ತಲೆ ಇರುವವರ ಕಲಿಯುಗ, ತಲೆ ಹಿಡಿಯುವವರ ಕಲಿಯುಗ, ತಲೆ ಹೊಡೆಯುವವರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಕಲಾವಿಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. ಇವನು ರಾಜವರ್ಮ.
ದುಡ್ಡಿನಾಗ ದೊಡ್ಡವ ಈ ರಾಜವರ್ಮ, ಸೊಕ್ಕಿನಾಗ ದೊಡ್ಡವ ಈ ರಾಜವರ್ಮ, ದೌಲತ್ನ್ಯಾಗ ದೊಡ್ಡವ ಈ ರಾಜವರ್ಮ. ಅಷ್ಟೇ ಅಲ್ಲ, ಕಣ್ಣಿಟ್ಟ ಕನ್ಯಾಮಣಿಯರ ಕನ್ಯಾಶರ ಬಿಡಿಸುವನು ಈ ರಾಜವರ್ಮ. ರಾಜವರ್ಮ ಅನ್ನೋ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂತಂದ್ರೆ ಅದು ಬೇಟೆಯಾಡೋದನ್ನ ಮರ್ತಿಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜ ಬೀಸಿದ್ರ ಬ್ಯಾಟಿ ಯಾವ್ದೇ ಇರ್ಲಿ ಹೆಡಕ್ಕ ಮುರ್ಕೊಂಡು ಬಿಲ್ ಹಾಕಬೇಕು. ಅದು ಈ ರಾಜವರ್ಮ. ನಾನ ಬ್ಯಾರೆ, ನನ್ನ ಸ್ಟೈಲ್ ಬ್ಯಾರೆ. ವಿಷ ತುಂಬಿಕೊಂಡಿರೋ ಸರ್ಪದ ನೆತ್ತಿಯ ಮೇಲೆ ಅದೆಷ್ಟೇ ಹಾಲೆರೆದ್ರು ಅದರ ಹಲ್ಲಲ್ಲಿರೋ ವಿಷ ಕಡಿಮೆಯಾಗೋದಿಲ್ಲ. ಈ ರಾಜವರ್ಮನ ಎದುರು ಅದೆಷ್ಟೇ ಒಣಗಿನ ಮಾತನಾಡಿದ್ರು ಇವನ ಮನಸ್ಸಲ್ಲಿರೋ ದ್ವೇಷ ಕಡಿಮೆಯಾಗೋದಿಲ್ಲ. ಸದಾಶಿವ, ನಡೆಯೋ ವೇಳೆ ಆಯಿತು, ಬೇಟೆ ಆಡ್ಲಿಕ್ಕೆ ಹೋಗೋಣ.
ಹಾಡುವೆ, ಬೇಡುವೆ. ತಂದೆ, ನಮ್ಮಂಥ ಬಡವರನ್ನ ಕಾಪಾಡುವುದು ನಿನ್ನನ್ನೇ ಕೂಡಿ.
ಬ್ರಹ್ಮ ತನ್ನ ಸರ್ವಶಕ್ತಿನೆಲ್ಲ ಒಟ್ಟುಗೂಡಿಸಿ ಈ ರೂಪರಾಶಿಯನ್ನು ನಿರ್ಮಿಸಿದಂತೆ ಕಾಣುತ್ತದೆ. ಏನಿವಳ ರೂಪ! ಬೆಳಗಿದಳು ನನ್ನ ಹೃದಯದಲ್ಲಿ ಕಾಮದ ದೀಪ. ನನ್ನ ಆಸೆಗೆ ಒಲಿದು ಬಂದರೆ ಆಗುವಳು ನಾರಿ, ಇಲ್ಲದಿದ್ದರೆ ಈ ಭೂಮಿಯಿಂದಲೇ ಪರಾರಿ. ಸದಾಶಿವ, ಯಾವುದೋ ಇದು ಪಾತ್ರಗಿತ್ತಿ?
ಶಿವ, ಏ ಅದು ಪಾತ್ರಗಿತ್ತಿ ಅಲ್ರಿ, ಆ ಅಂಬರೀಷನ ತಂಗಿ ಸುನೀತಾ.
ಸುನೀತಾ.
ಹೆಸರಿಗೆ ತಕ್ಕಂತೆ ಸುರಮೋಹದ ಅಪ್ಸರೆ. ಆದರೂ ಬಡತನವೆಂಬ ಕತ್ತಲಾವರಿಸಿದೆ ಆ ಸಿರಿ ಸೌಂದರ್ಯಕ್ಕೆ. ಪಾಪ ಕಲ್ಲು ದೇವರಿಗೆ ಕೈ ಮುಗಿದು ತನ್ನ ಕಷ್ಟದ ಅರ್ಜಿಯನ್ನು ಸಲ್ಲಿಸಲು ಹೊರಟಂತಿದೆ ಅಲ್ವೇ ಸದಾ?
ಅಲ್ರಿ ದನ್ಯರ, ನಾವು ಈ ಕಾಡಿಗೆ ಬಂದಿದ್ದು ಕಾಡ್ಗಣ್ಣಿನ ಹುಡುಗಿರನ್ನ ನೋಡೋದಕ್ಕಲ್ರಿ, ಬೇಟೆಯಾಡ್ಲಿಕ್ಕೆ.
ಸದಾ ಹೃದಯ ಕಲ್ಲು ಮಾಡಿ ಕೋವಿ ಎತ್ತಿ ದುಷ್ಟ ಹುಲಿಯ ಬೇಟೆಯಾಡುವ ಬದಲು ಎಂದು ನನ್ನ ಕಡೆಗಣ್ಣಿನ ಕುಡುನೋಟದ ಕೋವಿಯಿಂದ ಒಂದು ಸುಂದರವಾದ ಚಿಗುರೆಯನ್ನು ಬೇಟೆಯಾಡಿದೆ. ಆದರೆ ಆ ಚಿಗುರೆ ಚಿನ್ನಾಟವಾಡುತ್ತಾ ಮಾಯವಾಗಿ ಬಿಟ್ಟಿತು ನನ್ನೀ ಕಣ್ಣಿಗೆ ಮೋಡಿ ಮಾಡಿ.
ರಾಮ ಇಂದಾಗ ಬಂಗಾರದ ಜಿಂಕಿನ ರಾಮ ಬೆನ್ ಹತ್ತಿದಂಗ ಆದಿತ್ತು ನೋಡ್ರಿ. ಮತ್ತ
ಆ ತ್ರೇತಾಯುಗದ ರಾಮನೇ ಬೇರೆ, ಈ ಕಲಿಯುಗದ ರಾಜವರ್ಮನೇ ಬೇರೆ. ಸದಾಶಿವ, ಆ ಕಾಡಿನಲ್ಲಿ ನೆಲೆಸಿರುವ ಕಲ್ಲು ಕಲ್ಮೇಶ್ವರ ಲಿಂಗಕ್ಕೆ ಕಂಡ ಕಂಡ ಮಹಿಳೆಯರು ತಂಡ ತಂಡವಾಗಿ ಬರುವಂತೆ ಕಾಣುತ್ತದೆ ಅಲ್ವೇ?
ಸೋಮವಾರಕ್ಕೊಮ್ಮೆ ರೀ ತಪ್ಪದಂಗ ಬರ್ತಾವ್ರಿ. ಅದ್ರಾಗ ನೈಂಟಿ ಪರ್ಸೆಂಟು ಹದಿನಾರರಿಂದ ಹದಿನೇಳು ವರ್ಷದ ಗುಲಾಬಿಗಳೇ ಇರ್ತಾವ್ರಿ.
ಸದಾಶಿವ, ಆ ಗುಲಾಬಿಗಳ ಸುತ್ತ ಮುಳ್ಳಿರ್ತಾವೇನು?
ಇದು ನಮಗೆ ಅರ್ಥ ಆಗ್ಲಿಲ್ಲ ನೋಡ್ರಿ. ಈಗ ನಮ್ಮನ್ನ ನೀವು ಪಕ್ಕಾ ಗದ್ಲಕ್ಕೆ ಹಾಕಿದ್ರಿ.
ಏ ಅವಿವೇಕಿ, ಆ ಗುಲಾಬಿಗಳನ್ನ ಯಾರಾದರೂ ಕಿತ್ತು ಮೂಸಿ ನೋಡಿ ಬೀಸಿ ಒಗದಾರೋ ಎಂಬ ಭಯದಿಂದ ಅವರ ಮನೆಯ ಗಂಡಸರಾಗಲಿ ಹೆಂಗಸರಾಗಲಿ ಬಂದಿರುತ್ತಾರೇನೋ ಅಂತ ಕೇಳಿದೆ.
ಯಾರ್ಯಾರು ಬರಂಗಿಲ್ರಿ. ಓಣ್ಯಾನ್ ಗುಲಾಬಿಗಳೆಲ್ಲ ಒಂದಾಗಿ ಬಣ್ಣ ಬಣ್ಣದ ಸೀರೆ ಉಟ್ಕೊಂಡು ಮುಖಕ್ಕೆ ಪೌಡರ್ ಪಡ್ಕೊಂಡು ನೋಡೋರ್ ಕಣ್ಣಿಗೆ ಹಂಗ ಹಂಗ ಕಣ್ಣು ಕತ್ತಲ್ ಕವಿ ಕತ್ತಲ್ ಕವಿಬೇಕ್ರಿ, ಹಂಗ ಬರ್ತಾವ್ರಿ.
ಸದಾಶಿವ, ನಿನಗಿನ್ನೂ ಅನುಭವ ಕಡಿಮೆ. ಈ ದೇವಸ್ಥಾನದಲ್ಲಿ ಜಾತ್ರೆಗಳು ಇವೆಲ್ಲ ನಡೆಯುವುದು ಏತಕ್ಕಾಗಿ ಗೊತ್ತೇ? ದೇವರ ಮೇಲಿರುವ ಭಕ್ತಿಯಿಂದ ದೇವಸ್ಥಾನಕ್ಕೆ ಜಾತ್ರೆಗೆ ಬರುವ ಜನ ಅತಿ ವಿರಳ. ಅಂದವಾಗಿ ಶೃಂಗರಿಸಿಕೊಂಡು ಚಂದವಾದ ಸೀರೆಯನ್ನುಟ್ಟು ಜಾತ್ರೆಗೆ ಬರುವ ತರುಣಿಯರ ಬಾಯಿ ದೇವರ ನಾಮ ನೆನೆಯುತ್ತಿದ್ದರೆ ಅವರ ನೋಟ ಕಾಲೇಜಿನ ಬಾಯ್ ಫ್ರೆಂಡ್ಗಳ ಹತ್ರ ಇರುತ್ತದೆ. ಇನ್ನು ಆ ಜಾತ್ರೆಯ ನೂಕು ನುಗ್ಗಲಿನಲ್ಲಿ ನಿನ್ನಂತ ತರುಣರು ಆ ತರುಣಿಯರ ಭುಜಕ್ಕೆ ಭುಜ ತಟ್ಟಿಸುವುದು, ಅವರ ಜಡೆ ಹಿಡಿದೆಳೆಯುವುದು, ಎಂಥ ಚಿಲ್ಲರೆ ಕೆಲಸಗಳಲ್ಲೇ ತೊಡಗಿರುತ್ತಾರೆ. ಒಟ್ಟಾರೆ ನಮ್ಮ ದೇವಸ್ಥಾನದ ಜಾತ್ರೆ ಎಂದರೆ ತರುಣ ತರುಣಿಯರ ಜನಜಾತ್ರೆಯಾಗಿ ಬಿಟ್ಟಿರುತ್ತದೆ.
ಇದು ನಿಮ್ಮ ಸ್ವಂತ ಅನುಭವ ಅಂತ ಕಾಣ್ತೈತೆ.
ಛೇ, ನಾನಂತ ಚಿಲ್ಲರೆ ಮನುಷ್ಯನೇ ಅಲ್ಲ. ನನ್ನ ಮನ ಬಯಸಿದ ಮಲ್ಲಿಗೆ ಯಾರ ತೋಟದ್ದಾದರೂ ಸರಿ, ಅದು ಅರಳದ ಮೊಗ್ಗಾಗಿದ್ದರೂ ಸರಿ, ಅದನ್ನು ಬಲಾತ್ಕಾರದಿಂದ ಬಳ್ಳಿಯಿಂದ ಬೇರ್ಪಡಿಸಿ ಅದರ ಎಸಳುಗಳನ್ನು ಬಿಡಿಸಿ ಮೂಸಿ ನೋಡಿ ಆಸೆ ತೀರಿಸಿಕೊಳ್ಳುವುದೇ ಈ ರಾಜವರ್ಮನ ಚಪಲ.
ಅಲ್ರಿ, ಇವತ್ತು ಬರೇ ಗುಲಾಬಿಗಳ ಪುರಾಣ ಆತಲ್ಲ, ಬೇಟೆ ಆಡಲ್ವೇನ್ರಿ?
ಸದಾ ಇಂದು ನನಗೆ ಹತ್ತು ಹುಲಿಗಳನ್ನು ಕೊಂದ ಅತ್ಯಾನಂದವಾಗಿದೆ. ನಡೆ, ಮೊದಲು ಮನೆಗೆ ಹೋಗೋಣ.
ಅಲ್ಲ, ಸುಮ್ ಸುಮ್ಮನೆ ಈ ಬಂದೂಕ್ ಒರೆಸ್ಕೊಂಡು ಬಂದ್ರಿ. ಆಡು ಬೇಟೆಗೆ ಈ ಬಂದೂಕಿನ ಅವಶ್ಯಕತೆ ಇಲ್ಲ ಅಂತ ಕಾಣತ್ತ. ನಡ್ರಿ ಹೋಗೋಣ.
ಹ್ಮ್, ನೀನು ಮುಂದೆ ಹೋಗು, ನಾನು ಬರ್ತೇನೆ. ಸುನೀತಾ ಹೆಸರಿಗೆ ತಕ್ಕಂತೆ ಸುರಮೋಹದ ಅಪ್ಸರೆ, ಬಳ್ಳಿಯಂತೆ ಬಳುಕುವ ಆ ದೇಹದಲ್ಲಿ ಅದೆಷ್ಟು ಬೆಡಗು ಭಿನ್ನಾಣ. ಸುನೀತಾಳ ನಡಿಗೆ ಕಂಡು ನವಿಲು ನಾಚಬೇಕು. ತಿದ್ದಿ ತೀಡಿದ ಹುಬ್ಬಿನ ಕುಣಿತಕ್ಕೆ ಎಂತ ಗಂಡಿಗಾದರೂ ಸರಿ ಮಬ್ಬು ಗವಿಯಲೇಬೇಕು. She is top of the beautiful girl in the city. What a wonderful beauty! ಥಳಥಳಿಸುವ ಸುವರ್ಣದ ಪುತ್ತಳಿ ಸುನೀತಾ. ಆ ರೂಪಸಿಯನ್ನ ಕಂಡ ಈ ನನ್ನ ನಯನಗಳು ಮತ್ತೆ ಮತ್ತೆ ಅವಳಿಗಾಗಿ ಹುಡುಕಾಡಿ ಮಿಟುಕುತ್ತಿದೆ. ಸುನೀತಾ ಅಪ್ರತಿಮ ಸೌಂದರ್ಯವತಿ. ಅವಳ ಕಣ್ಣಿನ ಚಂಚಲತೆ ನನ್ನನ್ನು ಚಿಂತಾಕ್ರಾಂತನನ್ನಾಗಿ ಮಾಡಿದೆ. ಆದರೆ ಹೂವಿನ ಬಣ್ಣ ಪಡೆದ ಸುನೀತಾ ಆಸಕ್ತಿ ನೀಡಲೇಬೇಕು ಈ ಸೌಂದರ್ಯ ವಾಸನೆಗೆ. ಸುನೀತಾ, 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 ನಿನಗೋಸ್ಕರ ಬಣ್ಣ ಗೆಡಿಸಿಕೊಂಡ ಈ ರಾಜವರ್ಮನ ಹೃದಯವನ್ನು ಹಣ್ಣು ಮಾಡದೆ ತಣ್ಣಗೆ ಮಾಡಬೇಕು ಆ ನಿನ್ನ ದೇಹದ ಸುಖ ನೀಡಿ. <laughs>